ದಾವಣಗೆರೆ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿಯ ತುಂಗಭದ್ರಾ ಸಭಾಂಗಣದಲ್ಲಿ ವಿಶ್ವ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ದಾವಣಗೆರೆ ಜಿಲ್ಲೆ ಇವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಹಾವೀರ್ ಎಂ ಕರಣ್ಣನವರು, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ದಾವಣಗೆರೆ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಸುರೇಶ್ ಬಿ ಹಿಟ್ನಾಳ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ದಾವಣಗೆರೆ, ಶ್ರೀಮತಿ ಉಮಾ ಪ್ರಶಾಂತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದಾವಣಗೆರೆ, ರಾಜನಾಯಕ್, ಉಪನಿರ್ದೇಶಕರು ಮತ್ತು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ದಾವಣಗೆರೆ, ಶ್ರೀಮತಿ ಕವಿತಾ ಟಿಎನ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ದಾವಣಗೆರೆ ಇವರು ಸ್ವಾಗತವನ್ನು ಬಯಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮಾತನಾಡಿ, ಈ ಒಂದು ಸಭೆಯಲ್ಲಿ ಸೇರಿರುವ ನಾವು ಎಲ್ಲರೂ ಸರ್ಕಾರದ ಪ್ರತಿನಿಧಿಗಳು. ನಮ್ಮ ನಮ್ಮ ಜವಾಬ್ದಾರಿ ಏನು ಎಂಬುದನ್ನು ನಾವು ಮೊದಲು ತಿಳಿದುಕೊಳ್ಳಬೇಕು. ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿದುಕೊಳ್ಳಬೇಕು ಎಂದರು. ಕೆಲವರು ಮಕ್ಕಳನ್ನು ಭಿಕ್ಷಾಟನೆಗೆ ದೂಡುವುದು ಮತ್ತು ಹಾಗೆ ನೋಡುವುದಾದರೆ ಈಗ ಕೂಲಿ ಕಾರ್ಮಿಕರು ಕೆಲಸಕ್ಕೆ ಸಿಗದ ಸಂದರ್ಭದಲ್ಲಿ ಮಾನವನಿಗೆ ಕಳ್ಳತನ ಮಾಡಿ ಕೂಡಿ ಹಾಕಿಕೊಂಡು ರೈತ ಕೆಲಸಗಳಿಗೆ ಬಳಸಿಕೊಳ್ಳುವಂಥದ್ದು ನಾವು ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ನೋಡಿದ್ದೇವೆ ಎಂದರು. ನಂತರ ಜಿಲ್ಲಾಧಿಕಾರಿಗಳು ಮಾತನಾಡಿ, ಮಕ್ಕಳ ದೌರ್ಜನ್ಯಕ್ಕೆ, ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯಕ್ಕೆ ಈಗ ಸರ್ಕಾರದಲ್ಲಿ ಕಾನೂನು ತುಂಬಾ ಕಠಿಣವಾಗಬೇಕಿದೆ ಎಂದು ಸಮಾಜಕ್ಕೆ ಹೇಳಬೇಕು ಎಂದು ಸಭೆಯಲ್ಲಿ ತಿಳಿಸಿದರು.
ಅಂದರೆ ಮಕ್ಕಳನ್ನು ಭಿಕ್ಷಾಟನೆಗೆ ತಳ್ಳಿ ಅದರಿಂದ ಒಬ್ರು ಯಾರೋ ಪ್ರಾಫಿಟ್ ಮಾಡ್ಕೊಳ್ಳುವಂಥದ್ದು, ಅದರಿಂದ ಒಂದಿಷ್ಟು ಏನೋ ತಮ್ಮದೇ ಆದಂಥ ಒಂದು ಸ್ವಪ್ರತಿಷ್ಠೆಯನ್ನು ಬೆಳೆಸ್ಕೊಳ್ಳುವಂಥದ್ದು, ಇದು ಒಂದು ವಿಚಾರಗಳು ಇವತ್ತಿನ ದಿವಸ ನಡೀತಾ ಇದ್ದಾವೆ. ಅದಾದ ಮೇಲೆ ತಮಗೆಲ್ಲ ಗೊತ್ತಿರೋ ಹಾಗೆ ಈಗಿನ ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಕೆಲಸಕ್ಕೆ ಜನ ಸಿಗ್ತಾ ಇಲ್ಲ. ಯಾವುದೇ ಒಂದು ಕೆಲಸ ಕಾರ್ಯ, ತೋಟಗಾರಿಕೆ ಕೆಲಸ ಆಗಿರ್ಬೋದು, ಕೃಷಿ ಕೆಲಸ ಆಗಿರ್ಬೋದು, ಔದ್ಯೋಗಿಕ ಔದ್ಯೋಗಿಕ ಕೆಲಸಗಳಾಗಿರ್ಬೋದು, ಕಾರ್ಮಿಕ ರಿಲೇಟೆಡ್ ಕೆಲಸಗಳಾಗಿರ್ಬೋದು, ಕೆಲಸಕ್ಕೆ ಜನ ಸಿಗ್ತಾ ಇಲ್ಲ. ಅಂಥ ಒಂದು ವಿಚಾರದಲ್ಲಿ ಕೂಡ ಏನೋ ಆಸೆ ಆಮಿಷಗಳನ್ನ ತೋರಿನೂ ಆಗ್ಬೋದು ಅಥವಾ ಸುಳ್ಳು ಭರವಸೆಗಳನ್ನ ಕೊಟ್ಟೂ ಆಗಿರ್ಬೋದು. ಹಲವಾರು ಸಂದರ್ಭಗಳಲ್ಲಿ ಬಲವಂತವಾಗಿಯೂ ಕೂಡ ಇದೇನು ಜೀತಕ್ಕಾಗಿ ಕಳ್ಳ ಸಾಗಣೆ ಕೂಡ ನಡ್ತಾ ಇದೆ. ಯಾಕಂದರೆ ನಾವು ಮೊನ್ನೆ ಒಂದು ದಿವಸ ಯಾವುದೋ ಒಂದು ವಿಚಾರದಲ್ಲಿ ಚರ್ಚೆ ಮಾಡುವಾಗ ನ್ಯೂಸ್ ಪೇಪರಲ್ಲಿ ಎಷ್ಟೊಂದು ಐಟಮ್ ಬಂತು. ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಅದ್ರ ಬಗ್ಗೆ ಹೆಚ್ಚಿನ ಅರಿವಿದೆ. ಉಕ್ರೇನ್ನ ಯುದ್ಧದಲ್ಲಿ ಈ ಸೈನಿಕರಾಗಿ ತಗೊಂಡಿದ್ದಾರೆ, ಅವರನ್ನ ಬಲವಂತದಾಗಿ ತಗೊಂಡಿದ್ದಾರೆ ಅಂತ ಅನ್ನುವಂಥದ್ದು ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಬಂದಿರುವಂಥ ವಿಚಾರ. ಅದು ಎಷ್ಟು ಸತ್ಯನೋ ಎಷ್ಟು ಸರಿನೋ that is another part of it. ಅದು ಇಂಥ ನಂತರದ ವಿಚಾರಗಳಲ್ಲಿ ಆದರೂ ಕೂಡ ಇಂಥ ಒಂದು ವಿಚಾರಗಳಲ್ಲೂ ಕೂಡ ನಾವು ಅತ್ಯಂತ ಕಳಕಳಿಯಿಂದ, ಕಾಳಜಿಯಿಂದಾಗಿ ನಾವು ಗಮನ ಹರಿಸಬೇಕಾಗಿದೆ.
Mendu news network, ಸತ್ಯದ ಕನ್ನಡಿ.